Mummy ಹೂವೆಲ್ಲ ಹಾಕಿ ಫುಲ್ ಜಿಗ್ಗಾಗಿದ್ದಾರೆ. ಇವಳು ನೋಡಿ, ಇವಳು ನೋಡಿ, ಅಡ್ಡ ಅಡ್ಡ ವೀಡಿಯೋಕ್ಕೆ.
ಹಾ, ಇಲ್ಲಿ ಹೀರೋಯಿನ್ ಒಂದು ನೋಡಿ.
ಕೆಲವು ಯೂಟ್ಯೂಬರ್ಸ್ ಇಂಥದನ್ನೆಲ್ಲ ಮಾಡುದು ನೋಡಿ. ಇವುಗಳೆಲ್ಲ ಈಗ ಜಾಸ್ತಿ ಒಂಥರ ಅತಿರೇಕವಾಗಿ ಬೆಳೀತಾ ಉಂಟು. ಇಂಥ ಒಂದು ಅಸಹ್ಯವಾದದ್ದು ಈ ರೀತಿಯಲ್ಲಿ ಒಂದು ಮಾಡ್ಲಿಕ್ಕೆ ಹೋಗುದು ಬೇಡ.
ಜನರನ್ನು ಮೋಸ ಯಾವಾಗ ಮಾಡಬಾರ್ದು.
ಜನರನ್ನು ಮೋಸ ಮಾಡಿಕೊಂಡು ಮಾಡ್ಲಿಕ್ಕೆ ಹೋಗ್ಬೇಡಿ.
Hi friends, welcome back to Muddu Samsara Vlogs. ಹಾಗೆ ಇವತ್ತು ಫ್ರೈಡೇ, ಹಾಗೆ ನಾವೆಲ್ಲರೂ ದೇವಿ ದೇವಿ ದೇವಸ್ಥಾನಕ್ಕೆ ಅಂತ ಹೊರಡಿದ್ದೇವೆ. ನೋಡಿ ಇಲ್ಲಿ ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಹೊರಡಿ ಆಗಲಿಲ್ಲ ಅಂತೆ. ನೋಡಿ ಅಕ್ಕ ಬಂದ್ಲು, ಆಗಲಿಲ್ಲ ಅಂತ ಅವಳದು, ಏನು ಹೊರಡಿ ಆಗಲಿಲ್ಲ ಅಂತೆ, ಹೊರಡ್ತಾ ಇದ್ದಾಳೆ.
ಆಗ್ಲಿಲ್ಲ ಫ್ರೆಂಡ್ಸ್,
ಹಾಗೆ ನಾವು ಈಗ ಮಮ್ಮಿಯನ್ನು ನೋಡುವ, ಮಮ್ಮಿ ಎಂತ ಮಾಡ್ತಿದ್ದಾರೆ. ಮಮ್ಮಿ ಸಹ ಹೊರಡ್ತಿದ್ದಾರೆ. ನಾನು ಯಾವಾಗಲೂ ಬೇಗ ಅಲ್ಲ, ನಾನು ಯಾವಾಗಲೂ ಬೇಗ ಹೊರಡ್ತೇನೆ, ನನ್ನಾಗಿರ್ಬೇಕು. ಮಮ್ಮಿಯನ್ನು ನೋಡಿ, ಮಮ್ಮಿ ನೋಡಿ ಹೊರಡ್ತಿದ್ದಾರೆ.
ಆಗ್ಲಿಲ್ಲ, ಅರ್ಧ ಅರ್ಧ ಆಗಿದೆ.
ಮಮ್ಮಿ ಹೂವೆಲ್ಲ ಹಾಕಿ ಫುಲ್ ಜಿಗ್ಗಾಗಿದ್ದಾರೆ.
ಚಿಕ್ಕ ಏನಿಲ್ಲಪ್ಪ, ಖಾಲಿ ಹೂವು ಹಾಕಿದ್ದು.
ನೋಡಿ ಹೂ ತೋರಿಸಿ ತಿರುಗಿ,
ಫುಲ್ ಒದ್ದೆ ಉಂಟು, ಫುಲ್ ಒದ್ದೆ ಅಲ್ಲ, ಹಾಗೆ ದೇವರ ಫುಲ್ ಒದ್ದೆ, ತಲೆಗೆ ಸ್ನಾನ ಮಾಡಿದ್ದು.
ಅದು ದೇವರ ಹೂ ಆಯ್ತಾ?
ಈಗ ನಾವು ಇಲ್ಲಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ.
ಶುಕ್ರವಾರ ಅಲ್ಲ,
ಹ್ಮ್ ಅಲ್ಲಿ ಊಟ ಎಲ್ಲ ಅಲ್ಲಿ ಉಂಟು.
ಇವರು ಊಟದ ಬಗ್ಗೆ ಮಾತಾಡ್ತಾರೆ. ಡ್ಯಾಡಿದು ರೆಡಿ ಆಗಲಿಲ್ಲ, ಡ್ಯಾಡಿ ಡ್ಯೂಟಿಯಿಂದ ಆಗಲೇ ಬಂದಿದ್ದಾರೆ. ಹಾಗೆ ಅವರು ಲೇಟ್ ಹೊರಡ್ ಹೊರಡ್ತಿದ್ದಾರೆ.
ಲೇಟ್ ಅಲ್ಲ, ಒಂದು ವಿಡಿಯೋ ಅಪ್ಲೋಡ್ ಆಯಿತು ನಮ್ಮದು, ಅದನ್ನು ಚೆಕ್ ಮಾಡಬೇಕಲ್ಲ, ಅದನ್ನು ನೋಡ್ತಾ ಇದ್ರು.
ಅದನ್ನು ನೋಡ್ತಾ ಇದ್ರು ಡ್ಯಾಡಿ, ನೋಡಿಕೊಂಡು ಹಾಂ
ಅವರಿಗೆ ಆ ಕೆಲಸ ಕೊಟ್ಟದ್ದು ನಾನು ಬಂದ ಕೂಡಲೇ ಡ್ಯೂಟಿಯಿಂದ ಬಿಟ್ಟು ಬಂದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ ನಮ್ಮದು ಯೂಟ್ಯೂಬಿಗೆ ವ್ಲಾಗ್ಸ್. ಹಾಗೆ ಅದನ್ನು ನೋಡ್ತಾ ಇದ್ರು, ನೀವು ನೋಡಿ ಅಂತ ಹೇಳಿದೆ, ನಾನು ಹೊರಡ್ತೇನೆ ಅಂತ ಹೇಳಿದೆ. ಹಾಗೆ ಹಾಗೆ ಎಂತ ಹುಡುಕುದು?
ಹಾಗೆ ಎಂತ ಹುಡುಕುದು ನೀವು?
ನನ್ನ ವಾಚ್ ನೀನು ಹಾಕಿದ್ಯಾ?
ಇಲ್ಲ ಇಲ್ಲ, ಇದು ನನ್ನದೇ ನೋಡಿ, ಇದು ನನ್ನದೇ.
ನನ್ನ ವಾಚ್ ಹಾಕುದು. ಈ ವಾಚ್ ಲೂಸ್ ಆಗ್ತದೆ, ಲೂಸ್ ಅಲ್ಲ ಇದು ಸ್ಟೈಲ್ ವಾಚ್, ಸ್ವಲ್ಪ ಲೂಸ್ ಲೂಸ್ ಇದು ಲೂಸ್ ಸ್ಟೈಲ್ ಅಂತ ಈಗ ಎಲ್ಲರೂ ಹೇಳುದು.
ಮಮ್ಮಿಯನ್ನು ನೋಡಿದ್ರಲ್ಲ, ಇಲ್ಲಿ ಡ್ಯಾಡಿದು ರೆಡಿ ಆಯಿತು, ಹೊರಡ್ತಾ ಇದ್ದಾರೆ ಅಂತೆ.
ಹೊರಡ್ತಾ ಇದೆ ನನಗೆ.
ಇವಳು ನೋಡಿ, ಇವಳು ನೋಡಿ, ಅಡ್ಡ ಅಡ್ಡ ವೀಡಿಯೋಕ್ಕೆ.
ಹಾ, ಇಲ್ಲಿ ಹೀರೋಯಿನ್ ಒಂದು ನೋಡಿ.
ನಾವೇನು ಹೊರಡುದು, ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ. ಯಾಕೆ ಹೇಳಿದರೆ ಪೂಜೆಗೆ ಸಹ ಲೇಟ್ ಆಗ್ತದೆ. ಆಮೇಲೆ ನೋಡಿ, ಮನಸ್ಸಿಗೆ ನೆಮ್ಮದಿ ಬೇಕಾ, ನಮಗೆ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ನಮಗೇನು ಕಷ್ಟ ಇರಲಿ ಸುಖ ಇರಲಿ, ನಾವು ಮೊದಲಿಗೆ ಹೋಗುದು ದೇವಸ್ಥಾನಕ್ಕಲ್ವಾ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡಿ ಬರಬೇಕು. ಕಷ್ಟ ಇರಲಿ ಸುಖ ಇರಲಿ ದೇವಸ್ಥಾನಕ್ಕೆ ಅಂತೇಳಿ ಹೋಗಲೇಬೇಕು.
ದೇವರು ಮೇನ್.
ಮನಃಶಾಂತಿಗೆ ನಮಗೆ ದೇವರೇ ಮುಖ್ಯ ಪ್ರತಿಯೊಂದಕ್ಕೆ. ಬೆಳಿಗ್ಗೆ ಎದ್ದ ತಕ್ಷಣವೇ ನಾವು ಕೈ ಮುಗಿದು ದೇವರಿಗೆ ಅಲ್ವಾ. ಹಾಗೆ ಈಗ ಹೊರಟದ್ದು. ನಿಮ್ಮೆಲ್ಲರಿಗೂ ಕೂಡ ಹೇಳುದು ವಿಡಿಯೋದಲ್ಲಿ ಏನಂತ ಹೇಳಿದರೆ, ಏನೇ ಇರಲಿ, ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಮನೆಯಲ್ಲಿ ಏನೇ ಇದ್ರೂ ಕೂಡ ಮೊದಲನೇದಾಗಿ ನೀವು ದೇವರ ಹತ್ರ ಹೇಳಿ. ಎಂಥ ಕಷ್ಟ ಇರಲಿ ಸುಖ ಇರಲಿ ಯಾವುದೇ ಇರಲಿ ದೇವರಲ್ಲಿ ಹೇಳಿ. ಹಾಗೂ ದೇವಸ್ಥಾನಕ್ಕೆ ಹೋಗಿ ಮನಸ್ಸಿಗೆ ಬೇ ಏನಾದರೂ ನಿಮಗೆ ಸಂತೋಷ ಇರಲಿ, ದುಃಖ ಇರಲಿ, ದೇವಸ್ಥಾನಕ್ಕೆ ಹೋಗಿ ದೇವರ ಹತ್ರ ಪ್ರಾರ್ಥನೆ ಮಾಡಿ, ಮನೆ ದೇವರನ್ನು ಕೂಡ ಅತಿಯಾಗಿ ನಂಬಿ ಅಷ್ಟೇ ಹೇಳುದು ನಾನು. ಮತ್ತು ಶುಕ್ರವಾರ ಕೂಡ ಹಾಗೆ ದೇವರದ್ದು ಪೂಜೆ ಎಲ್ಲ ಒಳ್ಳೆ ರೀತಿಯಲ್ಲೆಲ್ಲ ಮಾಡಿ, ನಾವು ಕೂಡ ದೇವರಿಗೆ ದೇವ ದೇವರಿಗೆಲ್ಲ ಹೂವಿನ ಅಲಂಕಾರ ಮಾಡಿ ತುಂಬ ದೇವರಿಗೆ ಆರಾಧನೆ ಮಾಡ್ತೇವೆ.
ನಾವು ನಾವು ಶುಕ್ರವಾರ ಎಲ್ಲ ಫುಲ್ಲು ಪ್ಯೂರ್ ವೆಜ್ ನಾವು.
ಹಾಗೆ ನಾನು ಹೇಳುದು ವಿಡಿಯೋದಲ್ಲಿ, ಅಂದರೆ ನಿಮಗೆ ಮನಃಶಾಂತಿ ಇರಲಿ, ಮ ಏನೇ ಸಮಸ್ಯೆ ಇದ್ದರೂ ಕೂಡ, ಏನೇ ಕಷ್ಟ ಸುಖ ಇದ್ದರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಮನೆ ದೇವರನ್ನು ನಂಬಿ ಅದನ್ನು ಬಿಟ್ಟು ಬೇರೆ ಕಡೆ ಕೇಳಿಕ್ಕೆ ಹೋಗುವಂಥದ್ದು ಈ ಜ್ಯೋತಿಷ್ಯನಲ್ಲಿ ನೋಡಿ, ಇವುಗಳೆಲ್ಲ ಈಗ ಜಾಸ್ತಿ ಒಂಥರ ಅತಿರೇಕವಾಗಿ ಬೆಳೀತಾ ಉಂಟು. ಅಂದರೆ ಅಲ್ಲಲ್ಲಿದ್ದಾರೆ ಈಗ ಹೆಚ್ಚಿನ ಯೂಟ್ಯೂಬರ್ ಕೂಡ ಅದೇ ವಿಷಯದಲ್ಲಿ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ ಜನರನ್ನು ಒಂದು ತಪ್ಪು ದಾರಿಗೆ ತಳ್ಳುವುದು, ಇದನ್ನೆಲ್ಲ ಕೆಲಸವನ್ನು ಪ್ಲೀಸ್ ಮಾಡಬೇಡಿ. ಜನರಿಗೆಲ್ಲ ಸುಮ್ಮ ಸುಮ್ಮನೆ ಆಶ್ವಾಸನೆ ಕೊಟ್ಟು ಈ ರೀತಿ ಸುಳ್ಳು ಸುಳ್ಳು ಹೇಳಿಕೊಂಡು ಕೆಲವರು, ಒಬ್ರಿಬ್ರು ಅಂತ ಹೇಳಲಿಕ್ಕಿಲ್ಲ, ಕೆಲವು ಯೂಟ್ಯೂಬರ್ಸ್ ಇಂಥದನ್ನೆಲ್ಲ ಮಾಡುದು. ಯಾಕೆ ಹೇಳಿದರೆ ನಮಗೆ ಬೇರೆ ಕಡೆಯಿಂದ ಮಾಹಿತಿ ಕೂಡ ಬಂದಿದೆ, ಅಲ್ಲದೆ ಸ್ಟೇಷನಲ್ಲಿ ಕೂಡ ಹಾಗೆ ಅಂತೆ ಕೆಲವು ಕೇಸಸ್ ಎಲ್ಲ ಬಂದಿದೆ ಇದ್ರ ಬಗ್ಗೆ ಎಲ್ಲ.
ಇದರ ಬಗ್ಗೆ ನಮಗೆ ಬಾಕಿದ್ದವರು ಹೇಳಿದ್ದಾರೆ ಅಂತಂದರೆ ಮೆಸೇಜ್ ಹಾಕಿದ್ದಾರೆ, ಹೇಳಿದರೆ ಈ ರೀತಿ ಆಗ್ತಾ ಉಂಟು, ಒಂದು ನೀವು ನ್ಯೂಸ್ ಒಂದು ವಿಡಿಯೋಲಿ ಹಾಕಿ ಅದು ಅದು ಯಾರು ಮಾಡಬಾರ್ದು, ಅದು ನಂಬಬೇಡಿ ಯಾರು ಸಹ ತಗೊಂಡು.
ಹ್ಞೂ ಎಂತ ಗೊತ್ತುಂಟಾ, ಈ ಬಳೆ ನೋಡಿ, ಬಳೆಯನ್ನು ಅಂದರೆ ಬಳೆ ಎಂಥದೊಂದು ಹೇಳ್ತಾರಂತೆ, ನಮಗೆ ಗೊತ್ತಿಲ್ಲ ಅದು.
ಮಾಯಜಲ ಬಳೆ
ಆಮೇಲೆ ಎಂಥದ ಅದೊಂಥರ ಬ್ರೇಸ್ಲೆಟ್ ಆಗಿರ್ಬೋದು, ಏನೋ ಒಂದು ರೀತಿ ಉಂಟಂತೆ, ಬಟ್ ನಮ್ಗೆ ಗೊತ್ತಿಲ್ಲ.
ಚೈನ್ ಉಂಟಂತೆ,
ಮತ್ತು ಕುತ್ತಿಗೆಗೆ ಕುತ್ತಿಗೆಗೆ ಒಂದು ಚೈನ್ ಕೂಡ ಉಂಟಂತೆ. ಇದನ್ನು ಹಾಕಿ ನೀವು ನಂಬಿ ಅಂತೇಳಿ ಜನರನ್ನು ಒಂದು ಮೋಸಗೊಳಿಸುವುದು.
ಮೋಸ.
ಇದನ್ನು ನಂಬಿಕೊ ಇದನ್ನು ನಂಬಿ ನಿಮ್ಮ ಕಷ್ಟ ನಿವಾರಣೆ ಆಗ್ತದೆ, ಏನೇ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗ್ತದೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಈ ರೀತಿ ಅಂದರೆ ಜನರಿಗೆ ಗೈಡ್ ಮಾಡ್ತಾ ಇದ್ದಾರಂತೆ. ಎಂಥದ್ದು ಇದೆಲ್ಲ ನೋಡುವಾಗ ನಮಗೆ ತುಂಬ ಅಸಹ್ಯ ಆಗ್ತದೆ ನೋಡಿ. ಜನರನ್ನು ತಪ್ಪು ದಾರಿಗೆ ತಳ್ಳಬಾರ್ದು, ಇಂಥದ್ದೆಲ್ಲ ಮಾಡಬಾರ್ದು. ನಾನು ಹೇಳುದು ಇಂಥ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತಾ ಉಂಟು, ನೀವು ಅದಕ್ಕೆಲ್ಲ ಮರುಳಾಗಬೇಡಿ. ನಾನೊಂದು ನಿಮ್ಮಲ್ಲಿ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡುದು, ಇದಕ್ಕೆಲ್ಲ ಮರುಳಾಗಬೇಡಿ.
ಯಾಕೆ ಗೊತ್ತುಂಟಾ, ಈವರೆಗೂ ಕೆಲವು ಕೇಸುಗಳು ರಿಜಿಸ್ಟರ್ ಆಗಿದೆ, ಕೆಲವರು ಓಡಿ ಹೋಗಿದ್ದಾರೆ ಇಲ್ಲಿಂದ, ಕೆಲವರು ಜೈಲಲ್ಲಿದ್ದಾರೆ.
ಅದೇ
ದುಡ್ಡು ತಗೊಂಡು ಈ ರೀತಿ ಮೋಸ ಜಾಲ ಅಂತ ಮಾಡಿಕೊಂಡು ಜನರನ್ನು ಸೆಳೆಯುವ ಇದು ಉಂಟು. ಕೆಲವರು ಕಷ್ಟದಲ್ಲಿ ಹೋಗ್ತಾರೆ ಅವರ ಹತ್ರ, ಅವರು ಅವರಿಗೆ ಕಷ್ಟ ಇರ್ತದೆ ಜನರಿಗೆ, ಹೋಗ್ತಾರೆ ಹಣ ಗಳಿಸಿಗೋಸ್ಕರ. ಇವರು ಏನು ಮಾಡ್ತಾರೆ, ಇವರನ್ನೆಲ್ಲ ಏನೆಲ್ಲ ಅದು ಕೊಡ್ತೇನೆ ಇದು ಕೊಡ್ತೇನೆ ಬಳೆ ಕೊಡ್ತೇನೆ ಅದು ಕೊಡ್ತೇನೆ ಚೈನ್ ಕೊಡ್ತೇನೆ ತಗೊಂಡು ಎಲ್ಲ ಮಾಡಿಕೊಂಡು ಲಾಸ್ಟಿಗೆ ಅವ ಮಂಗಮಾಯ ಆಗ್ತಾನೆ. ಅಂಥವ್ರ ಮೇಲೆಲ್ಲ ಕೇಸ್ ರಿಜಿಸ್ಟರ್ ಆಗಿದೆ. ದಯವಿಟ್ಟು ಇನ್ನು ಮುಂದಕ್ಕೆ ಸಹ ಯಾರು ಅದಕ್ಕೆ ಹೋಗಬೇಡಿ. ನೀವು ದೇವರನ್ನು ನಂಬಿ, ಮೇಯ್ನ್ ಅದನ್ನೇ ಹೇಳೋದು ನಾವು. ನೀವು ದೇವರನ್ನು ನಂಬಿ, ಯಾರ ಈ ಆಸ್ಟ್ರಾಲಜರ್ ಆಗಲಿ ಯಾವುದನ್ನು ನೀವು ನಂಬಬೇಡಿ.
ಇಲ್ಲಿ ಸ್ಟಾಪ್ ಅಲ್ವಾ?
ಈ ಸುಮ್ಮನೆ ಸುಮ್ಮನೆ ಕಾಟಾಚಾರ ಅಸ್ಟ್ರಾಲಜಿ ಅಂತ ಬೋರ್ಡ್ ಹಾಕಿಕೊಂಡು ಅದು ಇದು ಅಂತ ದೊಡ್ಡ ಅಡ್ವರ್ಟೈಸ್ ಎಲ್ಲ ಕೊಡ್ತಾನೆ. ಅವರನ್ನು ಯಾರು ನಂಬಬೇಡಿ ನೀವು.
ಅಷ್ಟೇ ಅಲ್ಲ, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅತಿಯಾಗಿ ಬರ್ತಾ ಉಂಟು. ಅಂದರೆ ಸ್ಟೋನ್ ಇದು ಕೈಗೆ ಬ್ರೇಸ್ಲೈಟ್, ಆಮೇಲೆ ಚೈನ್ ಇಂಥದ್ದು, ಅಂದರೆ ಸ್ಟೋನ್ ಇದೆ ಒಂದು ಚೈನ್ ನೋಡಿ, ಇಂಥದ್ದೆಲ್ಲ ಹಾಕಿ ಅವರು ಏನೋ ಒಂದು ಹೇಳ್ತಾರಂತೆ, ಕಣ್ಣು ಮುಚ್ಚಿಕೊಳ್ಳಿ, ಕಣ್ಣು ಮುಚ್ಚಿಕೊಂಡು ಹೀಗೆ ಮಾಡಿ ಅಂಥದ್ದೆಲ್ಲ ಹೇಳ್ತಾರಂತೆ.
ಹ್ಮ್, ಸರಿ.
ಕಣ್ಣು ಮುಚ್ಚಿಕೊಂಡು ನೀವು ಮೇಲೆ ಹತ್ತಿದ್ದೀರಿ ಹಾಗೆ ಎನಿಸಿ, ಒಂದು ಲ್ಯಾಡರಲ್ಲಿ ಮೇಲೆ ಹತ್ತಿದೆ ಹತ್ತಿದ್ದೇವೆ ಅಂತೇಳಿ ಹಾಗೆ ಎನಿಸಿ, ಪುನಃ ಅದೇ ಲ್ಯಾಡರಲ್ಲಿ ಕೆಳಗೆ ಇಳಿತೇನೆ ಅಂತ ಎನಿಸಿ. ಅಲ್ಲ, ಇದೆಲ್ಲ ಬೇಕಾ? ಅದೇ ಜನರು ಎಂತಾಗಿದ್ದಾರೆ ಗೊತ್ತುಂಟ, ಈ ಮೋಸದ ಬಲೆಗೆ ಬಿದ್ದು ಮನೆಯಲ್ಲಿ ಬಂದು ಕೆಲವರು ಹುಚ್ಚರಾಗಿ ಮಾಡ್ತಿದ್ದಾರಂತೆ. ಇಂಥದ್ದೆಲ್ಲ ಕಂಪ್ಲೇಂಟ್ಸ್ ಇವರು ಸ್ಟೇಷನ್ಗೆಲ್ಲ ಬರ್ತಾ ಉಂಟು ನೋಡಿ.
ಮೆಸೇಜ್ ನಮಗೆ ಮೆಸೇಜ್ ಹಾಕಿದ್ದಾರೆ, ಇದು ಇದರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡಿ ಅಂತ ಕೊಂಡು.
ಹಾಂ, ಇನ್ನು ಇದರ ಮುಂದೆ ಆ್ಯಕ್ಷನ್ ಕೂಡ ಆಗ್ತದೆ.
ಅದಕ್ಕೆ ನಾವು ಅದು ಮಾಡಿದ್ದು.
ಇದರ ಮುಂದಕ್ಕೆ ಅವರ ಮೇಲೆ ಆ್ಯಕ್ಷನ್ ಕೂಡ ಆಗ್ಬೋದು, ಹೇಳಿಕ್ಕಾಗುದಿಲ್ಲ. ಯಾಕೆಂದರೆ ಜನರನ್ನು ಈ ರೀತಿ ಮಂಕು ಬುದ್ಧಿ ಎರಿಸಿಕೊಂಡು ಈ ರೀತಿ ದುಡ್ಡು ಮಾಡುವ ಒಂದು ದಂಧೆ ನಿಲ್ಲಬೇಕು ನೋಡಿ. ಅವರಲ್ಲಿ ಹೇಳುದಂತೆ ಕನ್ಸಲ್ಟಿಂಗ್ ಫೀಸ್ ಇಷ್ಟು ಉಂಟು ನಂದು, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ನೀವು ಹಣ ಕೊಡಬೇಕು, ಇದೇ ಈ ಸ್ಟೋನಿಗೆ ಇಷ್ಟ ಆಗ್ತದೆ ಹಾಗೆ ಎಲ್ಲ ಹೇಳುದಂತೆ.
ಆ ಬಳೆಗೆ ಬಳೆಗೆ
ಹಾಂ, ಸ್ಟೋನ್ ಬಳೆಗೆ ಇಷ್ಟ ಆಗ್ತದೆ, ಫಸ್ಟಿಗೆ ಅಡ್ವಾನ್ಸ್ ತೆಗೆಯುದಂತೆ, ಅಡ್ವಾನ್ಸ್ ತೆಗೆದು ಪುನಃ ಹೇಳುವಂತೆ ಪುನಃ ಇಷ್ಟು ಹಣ ಆಗ್ತದಂತೆ. ಇಂಥದ್ದೆಲ್ಲ ಮೋಸದ ಜಾಲಗಳು ತುಂಬ ನಡೀತಾ ಉಂಟು. ಸೊ ಫ್ರೆಂಡ್ಸ್, ಜನರೇ ಇದಕ್ಕೆ ಎಚ್ಚೆತ್ತುಕೊಳ್ಬೇಕು ನೋಡಿ. ನಿಮಗೆ ಕಷ್ಟವ ಸಮಸ್ಯೆ ಇರಲಿ, ನೀವು ನಿಮ್ಮ ಮನೆ ದೇವರನ್ನೇ ನಂಬಿ, ಮನೆ ದೇವರನ್ನು ನಂಬಿ ಪೂಜೆ ಮಾಡಿ. ಆಮೇಲೆ ಫ್ರೀ ಇರುವಾಗ ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ದೇವರಿಗೆ ಪೂಜೆಯನ್ನು ಕೊಟ್ಟು ಬನ್ನಿ. ಅಷ್ಟೇ ಅಲ್ಲದೆ ಹ್ಞೂ
ಅಲ್ಲೇ ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ಪ್ರಾರ್ಥಿಸಿ ದೇವರ ಹತ್ರ, ಎಲ್ಲ ನಿಮ್ಮ ವಿಘ್ನಗಳನ್ನೆಲ್ಲ ಬದಿ ಸೇರಿಸಿಕೊಂಡು ನಿಮಗೆ ಒಳ್ಳೇದು ಮಾಡ್ತಾನೆ. ಅದನ್ನೇ ನಂಬಿ ನೀವು. ಮತ್ತೆ ಬಾಕಿದ್ದವರು ಅಸ್ಟ್ರಾಲಜರ್ನವರು ನೀವು ಕೇಳಲಿಕ್ಕೆ ಹೋಗಬೇಡಿ ಅಂತೆಲ್ಲ.
ಮತ್ತೆ ಇಂಥದಕ್ಕೆಲ್ಲ ನೋಡಿ, ಇಂಥದಕ್ಕೆಲ್ಲ ಮೋಸದ,
ಕೆಲವು ಅಸ್ಟ್ರಾಲಜಿ ಅಂತ ಎಲ್ಲರಲ್ಲ, ಕೆಲವರು ಮಾತ್ರ ಹೇಳಿದರೆ ಈ ಅಡ್ವರ್ಟೈಸ್ ಎಲ್ಲ ಕೊಟ್ಟುಕೊಂಡು ಅಡ್ವರ್ಟೈಸ್ ಎಲ್ಲ ಕೊಟ್ಟುಕೊಂಡು ಕೆಲವರು ಅಸ್ಟ್ರಾಲಜರ್ನವರು ಇದ್ದಾರೆ, ಅವರು ಆ ರೀತಿ ಮಂಗಮಯ ಮಾಡ್ತಾರೆ. ಅಂಥವ್ರು ನಂಬಲೇಬೇಡಿ.
ಯಾಕೆಂದ್ರೆ ಜನ ಮೋಸ ಹೋಗ್ತಿದ್ದಾರೆ. ಮತ್ತೆ ಈ ಒಂದು ಮಾಡುವ ದಂಧೆ ಕೂಡ ಉಂಟಲ್ಲ, ಅವರು ನಿಲ್ಲಿಸ್ಬೇಕು ಇದನ್ನು ಕೂಡಲೇ. ಇದೆಲ್ಲ ಅಸಹ್ಯ ಆಗ್ತದೆ, ಅವರಿಗೆ ಅಸಹ್ಯ ಆಗ್ತದಿಲ್ವ ನಮ್ಗೆ ಗೊತ್ತಿಲ್ಲ, ಆದ್ರೂ ಅವರು ದುಡ್ಡು ಮಾಡುವವರಿಗೆ ಇದು ಅಸಹ್ಯ ಆಗುದಿಲ್ಲ ನೋಡಿ.
ಅವರು ದುಡ್ಡು ಮಾಡೋದು, ಪಾಪ ಜನರು ಮೋಸ ಆಗ್ತಾರೆ ಅಷ್ಟೇ, ಬೇರೇನಿಲ್ಲ.
ಹಾ, ಜನರು ಮೋಸ ಆಗ್ತಿದ್ದಾರೆ. ಅದನ್ನು ನೋಡಿದವರು ಮಾಹಿತಿ ಕೊಡ್ತಿದ್ದಾರೆ ಪೊಲೀಸ್ ಸ್ಟೇಷನ್ಗೆ.
ಸುಮ್ಮನೆ
ಸೊ ಫ್ರೆಂಡ್ಸ್, ನಾನು ಒಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡುದು, ನಮ್ಮ ಜನತೆಗೆ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಈ ಒಂದು ಇಂಥದಕ್ಕೆಲ್ಲ ನೋಡಿ ನಿಮ್ಮ ಕಷ್ಟ ಸಮಸ್ಯೆಗಳಿಗೆ ಉಂಟಂತೇಳಿ ಯಾರೋ ಹೇಳಿದ ನಂಬಿ ನೀವು ಅಲ್ಲಿ ಹೋಗ್ತೀರಿ, ಕೈಗೆ ಬ ಅದು ಕೊಡ್ತೇವೆ, ಮಂತ್ರದ ಅದು ಇದೆ ಅಂಥದ್ದಿಂತ ಅಂದರೆ ಸುಡುಗಾಡು ಹೇಳ್ತಾರೆ. ದಯಮಾಡಿ ನೀವು ಹೋಗಿ ನಿಮ್ಮ ಹಣವನ್ನು ಕಳ್ಕೊಳ್ಬೇಡಿ. ನಿಮಗೆ ದೇವರನ್ನು ಮನೆಯಲ್ಲಿ ದೇವರನ್ನು ನಂಬಿ ಅಥವಾ ದೇವರನ್ನು ನಂಬಿ ದೇವಸ್ಥಾನಕ್ಕೆ ಹೋಗಿ, ಇದು ಏನು ಖರ್ಚಿಲ್ಲದೆ ಆಗುವಂಥದ್ದು. ನೀವು ಖರ್ಚು ಮಾಡಿ ನಿಮ್ಮ ಮನಃಶಾಂತಿಯನ್ನು ನೀವೇ ಕಳ್ಕೊಳ್ಬೇಡಿ. ಅದನ್ನು ಯಾರು ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಲ್ಲಿ ಆಗ್ತಾ ಇದ್ದಾರೆ, ಯಾರೇ ಆಗಲಿ ಅವರು ಅವರಿಗೆ ಒಳ್ಳೇದಾಗುದಿಲ್ಲ ಅಂತ ನಾನು ಹೇಳ್ತೇನೆ. ಯಾಕೆಂತ ಹೇಳಿದ್ರೆ, ಇಷ್ಟು ನಿನಗೆ ಹಣ ಮಾಡಬೇಕಾ, ಯಾರಿಗೆ ಕೂಡ ನಿನಗೆ ಹಣ ಮಾಡಬೇಕಾ, ಈ ಮಾಡುವನಿಗೆ, ಈ ದಂಧೆ ಮಾಡುವನಿಗೆ? ರೋಡಲ್ಲಿ ಹೋಗಿ ದೊಡ್ಡ ಒಂದು ಟವೆಲ್ ಹಾಕು, ಟವೆಲ್ ಹಾಕಿದ್ರೆ ನಿಮಗೆ ಅಲ್ಲಿ ಭಿಕ್ಷೆ ಕೊಡ್ತಾರೆ ಜನ ಬಂದು. ನಿನಗೆ ಅಷ್ಟು ಹಣ ಮಾಡ್ಬೇಕೆಂಬ ಉದ್ದೇಶದಿಂದ ಯಾರು ಈ ದಂಧೆ ಮಾಡುವವನು ಮಾಡುವವನು ಅಥವಾ ಮಾಡುವವಳು ಇಬ್ಬರಿಗೆ ಹೇಳುದು ನಾನು. ಇವರಿಗೆ ನಿಮ್ಗೆ ಎಷ್ಟು ಹಣ ಮಾಡೋ ಆಸೆ ಇದ್ರೆ ಒಂದು ರೋಡಲ್ಲಿ ಕೂತ್ಕೊಂಡು ದೊಡ್ಡ ಟವೆಲ್ ಹಾಕಿ ಕೂತ್ಕೊಂಡ್ರೆ ದುಡ್ಡು ಬೀಳ್ತದೆ. ಮತ್ತೆ ಇಂಥ ಒಂದು ಅಸಹ್ಯವಾದದ್ದು ಈ ರೀತಿಯಲ್ಲಿ ಒಂದು ಮಾಡ್ಲಿಕ್ಕೆ ಹೋಗುದು ಬೇಡ.
ಜನರನ್ನು ಮೋಸ ಯಾವಾಗ ಮಾಡಬಾರ್ದು.
ಜನರನ್ನು ಮೋಸ ಮಾಡಿಕೊಂಡು ಮಾಡ್ಲಿಕ್ಕೆ ಹೋಗ್ಬೇಡಿ ದಯಮಾಡಿ. ಇದು ನಿಮ್ಗೂ ಕೂಡ ಒಳ್ಳೇದಲ್ಲ. ಯಾಕಂತ ಹೇಳಿದ್ರೆ ಜನ ಅಂತೇಳಿ ಕಷ್ಟ ಅಂತೇಳಿ ಪಾಪ ಓಡಿಕೊಂಡು ಬಂದು ಆ ಈ ಅವರ ಕಷ್ಟಕ್ಕೆ ಅವ್ರು ಬರ್ತಾರೆ ಪಾಪ, ಯಾರದು ಮಾತು ಕೇಳಿ. ಆದ್ರೆ ನೋಡಿ ಇಲ್ಲಿ ಅಡ್ವಾಂಟೇಜ್ ಆಗಿ ತೆಗೆಯುವುದು ಯಾರು? ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ದಂಧೆ ಮಾಡ್ತಾ ಇದ್ದಾರಲ್ಲ ಅವರೇ. ಅದು ಹೆಂಗಸಾಗಿರ್ಬೋದು ಗಂಡಸಾಗಿರ್ಬೋದು, ಅದನ್ನು ನಾನು ಮೆನ್ಷನ್ ಮಾಡುದಿಲ್ಲ. ಇದು ಸ್ವಲ್ಪ ಹರಿದಾಡ್ತಾ ಉಂಟು, ನಮಗೆ ಅಸಹ್ಯ ಆಗ್ತಾ ಉಂಟು. ಇನ್ನು ಮುಂದೆ ಅವರಿಗೆ ಆಕ್ಷನ್ ಆಗ್ತದೆ ಖಂಡಿತ ಈ ದಂಧೆ ಮಾಡೋರಿಗೆ.
ಪಾಪದವರಿಗೆ ಒಂದು ಕಷ್ಟದಲ್ಲಿದ್ದವನಿಗೆ ಆ ರೀತಿಯಲ್ಲಿ ಹಿಂಸೆ ಕೊಡಬಾರದು. ವಾಪಸ್ ಅವನ ಹತ್ರ ಹಣ ವಸೂಲು ಮಾಡೋದು
ಪುನಃ ಹೇಳುದಂದ್ರೆ ಕನ್ಸಲ್ಟಿಂಗ್ ಫೀಸ್ ಇಷ್ಟುಂಟು ನನ್ನದು, ಪುನಃ ಅರ್ಧ ಹಣ ಕೊಡಬೇಕು, ಅದಕ್ಕೆ ಇಷ್ಟು ಖರ್ಚಾಗ್ತದೆ, ಅಷ್ಟು ಕಡೆ ಅರ್ಧ ಹಣ ತೆಗೆಯುವುದಂತೆ. ಪುನಃ ಹೇಳುದಂತೆ ಪುನಃ ಬರಬೇಕು, ಪುನಃ ಬಂದುಕೊಂಡು ಅದರದ್ದು ಪುನಃ ಬ್ಯಾಲೆನ್ಸ್ ಕೊಡ್ಲಿಕ್ಕೆ ಉಂಟು, ಪುನಃ ಕೂತ್ಕೊಳ್ಳಿಸುದಂತೆ ಈ ರೀತಿ ಹೇಳ್ಬೇಕು. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೇ ಹೇಳುದಂತೆ ಜಾಸ್ತಿ. ನೋಡಿ ಅಂಥದ್ದು ವಿಡಿಯೋ ಎಲ್ಲ ನೋಡಬೇಡಿ ನೀವು. ಜನರಲ್ ಆಗಿ ನಾವು ಜನತೆಗೆ ಹೇಳುದು, ಒಂದು ನಿಮಗೆ ಫ್ಯಾಮಿಲಿ ವಿಡಿಯೋ ನೋಡ್ಬೇಕಂದ್ರೆ ಫ್ಯಾಮಿಲಿ ವಿಡಿಯೋ ಹೆಚ್ಚಿನವರು ಫ್ಯಾಮಿಲಿ ವಿಡಿಯೋ ಮಾಡ್ತಾ ಇದ್ದಾರೆ ಯೂಟ್ಯೂಬಲ್ಲಿ, ಹೆಚ್ಚಿನವರು ಫ್ಯಾಮಿಲಿ ವಿಡಿಯೋಸ್ ಎಲ್ಲ ಅವರ ನೋಡಿ, ಅದನ್ನು ನೋಡಿ, ಅದು ನೈಜ ವಿಡಿಯೋಗಳು.
ನೋಡಿ, ಅದು ಅದು ನೋಡಿಕೊಂಡು ಆನಂದ ಪಡಿ ನೀವು.
ಬಟ್ ಇದೆಲ್ಲ ಕೊಳಕು ವಿಡಿಯೋವನ್ನು ನೋಡಬೇಡಿ, ಇದು ಜನರನ್ನು ಹಾಳು ಮಾಡುವಂಥದ್ದು, ಜನರನ್ನು ಹಾಳು ಮಾಡುವಂಥದ್ದು.
ಹಾ, ಅವರಿಂದ ಏನು ಮಾಡಿಸೋದಿಲ್ಲ, ನಮಗೆ ದೇವರು ಮುಖ್ಯ.
ಹ್ಮ್ ನಾವೀಗ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ.
ಕಾರುಣ್ಯ ಪನ್ಪಿನ ಯಕ್ಷಗಾನ ಪ್ರದರ್ಶನ ಬಯ್ಯ ಏಳರ ಗಂಟೆಗೆ ಶ್ರೀದೇವರಿಗೆ ಮಹಾಪೂಜೆ ನಡೆದ ಬೊಕ್ಕ ಈ ಯಕ್ಷಗಾನ ಪ್ರದರ್ಶನ ಆಪುಂಡು. ಸಂಬಂಧ ಬಂಧುಲು ಮಾತ ಈ ಒಂಜಿ ಯಕ್ಷಗಾನ ಪ್ರದರ್ಶನ ಪಾಲ್ಗೊಂಡು ಚೇತನ್ ಪರವಿನ ಕೋರುಲ್ಲ. ಅವೆಲೆಗನೆ ಎಲ್ಲ ಶುಕ್ರವಾರ ಪತ್ತಾನಿ ತಾರೀಕಿನಲ್ಲಿ ವರಹ ವರಮಹಾಲಕ್ಷ್ಮಿ ಪೂಜೆ.
ನಾವು ಈಗ ಬಂದೆವು ಮನೆಗೆ. ದೇವರ ಪೂಜೆ ಹಾಗೂ ದೇವರ ಪೂಜೆ ಕಾರ್ಯ ಎಲ್ಲ ಆಯಿತು.
ಪ್ರಸಾದ ತಗೊಂಡು
ಪ್ರಸಾದ ತಕೊಂಡು ಹಾಗೂ ಅನ್ನ ಸಂತರ್ಪಣೆ ಕೂಡ ಇತ್ತು ಇವತ್ತು. ಹಾಗೆ ದೇವರ ಪ್ರಸಾದವನ್ನು ಸ್ವೀಕರಿಸಿ ಒಳ್ಳೆ ರೀತಿಯಲ್ಲಿ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಫ್ರೆಂಡ್ಸ್.
ಈಗ ಬಂದೆವು ಅಷ್ಟೆ.
ನಾವೆಲ್ಲರೂ ಊಟ ಮಾಡ್ತಿದ್ದೆವು. ಕೆಲವ್ರದ್ದು ಮಾಡಿದ್ದೆವು, ಅವರೆಲ್ಲರದ್ದು ಮಾಡ್ಲಿಕ್ಕೆ ಆಗಿಲ್ಲ ವಿಡಿಯೋ. ಹಾಗೆ ಹೇಳಿದ್ರು ಕ್ಯಾಮರಾ ಅವರು ಮಾಡಿದ್ದಾರೆ, ನಮ್ದು ಸೆಲ್ಫಿ ಎಲ್ಲ ತಕೊಂಡಿದ್ರು ಮತ್ತೆ ಫೋಟೋ.
ನಾವು ಊಟ ಮಾಡುವಾಗ ಬಂದರು, ಮಾತಾಡಿದ ಇಬ್ಬರು.
ಮತ್ತೆ ನಾವು ಊಟ ಮಾಡುವಾಗ ಅವರು ಫೋಟೋವನ್ನು ಕ್ಲಿಕ್ ಮಾಡಿದ್ರು ಅವರ ಮೊಬೈಲಲ್ಲಿ. ನಾವು ಊಟ ಮಾಡ್ತಿದ್ದೇವಲ್ಲ, ಹಾಗೆ ನಮ್ಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ತುಂಬ ಮಂದಿ ಸಬ್ಸ್ಕ್ರೈಬರ್ಸ್ ಮತ್ತೆ ಹೇಳಿದ್ರು ನಿಮ್ಮ ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಉಂಟು, ಇವತ್ತು ಕೂಡ ನಿಮ್ಮ ವಿಡಿಯೋ ನೋಡಿದ್ದೆವು. ಮತ್ತೆ ನಿಮ್ಮ ಫ್ಯಾಮಿಲಿದು ಡ್ಯಾನ್ಸ್ ಎಲ್ಲ ಒಳ್ಳೇದಾಗ್ತದೆ. ಮಕ್ಕಳಿಗೆ ಕೂಡ ಹೇಳಿದ್ರು, ಸ್ವೀಟಿಗೆ ಮತ್ತೆ ಚಿನ್ನಿಗೆ, ಗೊತ್ತಾಯ್ತಲ್ಲ ಇಲ್ಲಿ ಹೇಳ್ತೇನೆ ಸಮಾಧಾನ.
ಮತ್ತೆ ನಂಗೆ ಮತ್ತೆ ನಿಂಗೆ ಹಾಂ ಹೇಳು.
ಸ್ವೀಟಿ ಮತ್ತೆ ಚಿನ್ನಿಗೆ ಹೇಳಿದ್ರು ನಿಮ್ಮದು ಡ್ಯಾನ್ಸ್ ಒಳ್ಳೇದಾಗ್ತದೆ, ಒಳ್ಳೆ ಇನ್ನು ಮಾಡಿ ಮಕ್ಕಳೇ ಅಂತ ತುಂಬಾ ಸಪೋರ್ಟ್ ಮಾಡಿದ್ರು.
ಹಾಂ,
ಮತ್ತೆ ನಮ್ಮ ಗಂಡ ಹೆಂಡತಿ ಕೂಡ ಹೇಳಿದ್ರು ನಿಮ್ದು ಒಳ್ಳೇದಾಗ್ತದೆ ಜಾಸ್ತಿ ಮಾಡಿ, ತುಂಬ ಹೇಳಿದ್ರು. ಮತ್ತೆ ರೊಮ್ಯಾನ್ಸ್ ಇದೆಲ್ಲ, ರೊಮ್ಯಾಂಟಿಕ್ ಸಾಂಗ್ಸ್ ಎಲ್ಲ ತುಂಬ ಮಾಡಿ ಅಂತ ಹೇಳಿದ್ರು. ನೋಡಿ ಎಷ್ಟು ಇಷ್ಟಪಡ್ತಾರೆ ರೊಮ್ಯಾಂಟಿಕ್ ಸಾಂಗಿಗೆಲ್ಲ. ಗಂಡ ಹೆಂಡತಿ ಕೂಡ ಹೇಳಿದ್ರು, ನಿಮ್ದು ಒಳ್ಳೇದಾಗ್ತದೆ ಜಾಸ್ತಿ ಮಾಡಿ. ತುಂಬ ಹೇಳಿದ್ರು. ಮತ್ತೆ ರೊಮ್ಯಾನ್ಸ್ ಇದೆಲ್ಲ, ರೊಮ್ಯಾಂಟಿಕ್ ಸಾಂಗ್ಸ್ ಎಲ್ಲ ತುಂಬ ಮಾಡಿ ಅಂತ ಹೇಳಿದ್ರು. ನೋಡಿ ಎಷ್ಟು ಇಷ್ಟಪಡ್ತಾರೆ ರೊಮ್ಯಾಂಟಿಕ್ ಸಾಂಗಿಗೆಲ್ಲ. ಮಕ್ಳು ಹೇಳ್ತಾರೆ ಯಾವಾಗಲೂ ಕೂಡ, ಮಮ್ಮಿ ಡ್ಯಾಡಿ ರೊಮ್ಯಾಂಟಿಕ್ ಕಪಲ್ಸ್ ಅಂತೇಳಿ. ಹಾಗೆ ಅದನ್ನೇ ನಾವು ವಿಡಿಯೋದಲ್ಲಿ ತೋರಿಸ್ತೇವೆ. ನಮ್ದೆಲ್ಲ ನೈಜ ವಿಡಿಯೋಗಳು. ಹೈಯೆಸ್ಟ್ ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡ್ತೇವೆ. ಮತ್ತೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರದ್ದು ಕೂಡ ಹೈಯೆಸ್ಟ್ ಮಾಡ್ತೇವೆ. ಹಾಗೆ ಹಾಗೆಲ್ಲ ಇರ್ತದೆ ನಮ್ಮದು.
ಹಾಗೆ.
ಆದ್ರೆ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು, ತುಂಬ ಖುಷಿ ಆಯಿತು.
ಹಾಂ,
ಮತ್ತೆ ಇವರು ಕೂಡ ಮಾಸ್ಟರ್ನವರು, ಕೆಲವು ಸ್ಕೂಲಿದ್ದು ಮಾಸ್ಟರ್ನವರು ಸಿಕ್ಕಿದ್ರು. ಅವರದ್ದು ವಿಡಿಯೋ ಮಾಡುವ ಅಂತ ಹೇಳಿದ್ರೆ ನಮ್ಮದು ಅವರು ಜಾಸ್ತಿ ಮಾತಾಡಿದ್ರು ಜಾಸ್ತಿ ಮಾತಾಡಿದ್ರು ನಾವು ಕೂಡ ಇನ್ವಾಲ್ವ್ ಆದೆವು ಅದರಲ್ಲಿ. ಸೊ ತುಂಬ ಮಾಸ್ಟ್ರು ಕೂಡ ಸಿಕ್ಕಿದ್ರು ಶಾಲೆದು.
ಆಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ಹಾಗೆ ಅವರು ಹೇಳಿದರು, ಹ್ಞೂ ಅವರು ಹೇಳಿದರು ನಿಮ್ಮದು ಫೇಸ್ಬುಕ್ಕಲ್ಲಿ ಎಲ್ಲದರಲ್ಲಿ ಸೂಪರ್, ಎಂಥ ಡ್ಯಾನ್ಸ್ ಮಾಡಿದ್ರೆ ಅಯ್ಯೋ. ಅದನ್ನು ಹೇಳುವಾಗ ನಮಗೆ
ಮತ್ತೆ ಸ್ವೀಟಿಗೆ ಅಂತ ಹೇಳಿದರು.
ಸಣ್ಣದಿಂದಲೇ ಇವಳು ಟ್ಯಾಲೆಂಟ್ ಇದ್ದಾಳೆ, ಸಣ್ಣದಿಂದಲೇ ನೋಡ್ತಾ ಇದ್ದೆ ಇವಳನ್ನು ಅಂತ. ಅಂದರೆ ಮುಂಚೆ ನಾನು ಕುತ್ತಾರಲ್ಲೆಲ್ಲ ಕಾಂಪಿಟೇಷನ್ ಎಲ್ಲ ಇದ್ರೆ ಹೋಗ್ತಾ ಇದ್ದೆ.
ಅಂದರೆ ಇವಳೆಲ್ಲ ಕಡೆ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರು.
ಹಾಂ, ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಅವತ್ತು ಐದು ಸಾವಿರ ಕ್ಯಾಶ್ ಆ್ಯಂಡ್ ಇದು ಮೆಡಲ್ ಸಿಕ್ಕಿದೆ
ಹಾಗೆ ಇವರೆಲ್ಲ
ಮುಂಚೆ ನಾನು ಕಾಂಪಿಟೇಷನ್ ಎಲ್ಲ ತುಂಬ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ ದೇವಸ್ಥಾನ ಸಣ್ಣದಿರುವಾಗ ಕುತ್ತಾರ ಮತ್ತು ಹಸೆಗುಡಿ ಅಲ್ಲೆಲ್ಲ ಮಾಡ್ತಾ ಇದ್ದೆ.
ಸಣ್ಣ ಸಣ್ಣದಿರುವಾಗ.
ಟೀಚರ್ ತ್ಯಾಗಮ್ ಸರ್ ಅಂತ ಹೇಳಿಕೊಂಡು ನಾನು ಸಣ್ಣದಿರುವಾಗಿಂದ ನೋಡ್ತಾ ಇದ್ರು ಇವರು. ಸೊ ಅವ್ರು ಹೇಳ್ತಾ ಇದ್ರು ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳಿ. ಇವತ್ತು ಸಹ ಹೇಳಿದ್ರು ಹಾಗೇನೆ. ನಾನು ಬೇರೆ ಬೇರೆ ಇದಕ್ಕೆಲ್ಲ ಕಾಂಪಿಟೇಷನ್ಸ್ಗೆಲ್ಲ ಹೋಗ್ತಾ ಇದ್ದೆ, ಡಿಸ್ಟ್ರಿಕ್ಟ್ ಮಟ್ಟಕ್ಕೆಲ್ಲ ಹೋಗಿದ್ದೆ. ಅದರಲ್ಲಿ ಫಸ್ಟ್ ಪ್ಲೇಸ್ ಎಲ್ಲ ಬಂದಿತ್ತು.
ಸರಿ ಮಾತಾಡೋದು.
ಅಂದರೆ ಛದ್ಮವೇಷ ಮತ್ತು ಕೆಲವು ಡ್ಯಾನ್ಸ್ ಕಾಂಪಿಟೇಷನ್ ಮತ್ತು ಸಿಂಗಿಂಗ್ ಅಂಥದಕ್ಕೆಲ್ಲ ಹೋಗ್ತಾ ಇದ್ದೆ. ಸೊ ಈಗೆಲ್ಲ ಟೀಚರ್ಸ್ ಎಲ್ಲ ಕೆಲವು ಮಾಸ್ಟರ್ಸ್ನವರೆಲ್ಲ ಬರ್ತಾಯಿದ್ರು, ಟೀಚರ್ಸ್ನವರು, ಸರ್ನವರು, ಮೇಡಮ್ನವರೆಲ್ಲ ಬರ್ತಾಯಿದ್ರು. ಸೊ ಅವರೆಲ್ಲ ನನ್ನನ್ನು ನನ್ನ ಟ್ಯಾಲೆಂಟ್ ನೋಡಿ ತುಂಬ ಗುರ್ತು ಇಡ್ತಿದ್ದಾರೆ. ಈಗ ಸಹ ನೋಡಿ ನಾನು ಇವತ್ತು ಹೋದಾಗ ಸಹ ಅವರಿಗೆ ಗುರ್ತ ಉಂಟು ನಂದೇ, ಸಣ್ಣದಿರುವಾಗ ಎಲ್ಲ ಕಾಂಪಿಟೇಷನ್ ಎಲ್ಲ ಮಾಡ್ತಾ ಇದ್ದಲ್ಲ ಅಂತ ಹೇಳ್ಕೊಂಡು.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದಾಳೆ ಎಲ್ಲರಿಗೂ ಕೂಡ ಹಾಗೆ.
ಈಗ ಸೋಷಿಯಲ್ ಮೀಡಿಯಾ ಡ್ಯಾನ್ಸಲ್ಲಿ
ಸೊ ಫ್ರೆಂಡ್ಸ್, ಇವತ್ತು ನಮಗೆ ಹೋಗಿ ಬಂದೆಲ್ಲ ಆಯಿತು.
ಇವತ್ತು ಇಷ್ಟೇ ಇತ್ತು ವಿಡಿಯೋ ನಮ್ಮದು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡುವವರು
ಸಬ್ಸ್ಕ್ರೈಬ್ ಮಾಡಿ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Bye bye.
Bye bye, take care, love you all.